ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಕೂದಲು ಉದ್ದವಾಗಿರ್ಲಿ ಗಿಡ್ಡವಾಗಿರ್ಲಿ, ಆದ್ರೆ ತಲೆ ತುಂಬಾ ದಟ್ಟವಾದ ಕೂದಲು ಇರ್ಬೇಕು ಅಂತ ಯಾರ್ ತಾನೇ ಬಯಸಲ್ಲ ಹೇಳಿ? ಹಾಗಾದ್ರೆ ದಟ್ಟವಾದ ಕೂದಲು ಬೇಕು ಅಂದ್ರೆ ಏನ್ ಮಾಡ್ಬೇಕು ತೋರಿಸ್ತೀವಿ ನೋಡಿ.
ದಟ್ಟ ಕೂದಲಿಗಾಗಿ ಪುದೀನಾ ಬನಾನಾ ಹೇರ್ pack. ಬೇಕಾಗುವ ಸಾಮಗ್ರಿಗಳು: ಮೊಸರು 1/4 ಕಪ್, ಬಾಳೆಹಣ್ಣು 2 ಚೂರು, ಪುದೀನ 1 ಕಪ್, ಒಂದು ಮೊಟ್ಟೆಯ ಬಿಳಿ ಭಾಗ. ಮಾಡುವ ವಿಧಾನ: ಮೊದಲಿಗೆ ಒಂದು ಮಿಕ್ಸಿ ಜಾರ್ನಲ್ಲಿ 1/4 ಕಪ್ನಷ್ಟು ಮೊಸರು, 2 ಬಾಳೆಹಣ್ಣಿನ ಚೂರು, 1 ಕಪ್ ಪುದೀನ ಹಾಗೂ ಒಂದು ಮೊಟ್ಟೆಯ ಬಿಳಿಯ ಭಾಗವನ್ನ ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಕೂದಲನ್ನ ದಟ್ಟವಾಗಿಸುವ ಪುದೀನ ಹಾಗೂ ಬಾಳೆಹಣ್ಣಿನ pack ರೆಡಿ. ರೆಡಿಯಾದ hair pack ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ. ಅದಾದ ಮೇಲೆ ನೀವು ಮೊದಲು ನಿಮ್ಮ ಕೂದಲನ್ನ ಚೆನ್ನಾಗಿ ಬಾಚಿಕೊಂಡು ಸಿಕ್ಕನ್ನ ಬಿಡಿಸಿಕೊಳ್ಳಿ. ಸಿಕ್ಕಿಲ್ಲದಂತೆ ಕೂದಲನ್ನ ಬಿಡಿಸಿಕೊಳ್ಳೋದು ನೀವು ನಿಮ್ಮ ಕೂದಲಿಗೆ ಮಾಡಿಕೊಳ್ಳಬಹುದಾದ ಬಹುಮುಖ್ಯ ಟ್ರೀಟ್ಮೆಂಟ್. ಕೂದಲನ್ನ ಆಗಾಗ್ಗೆ ಬಾಚಿಕೊಂಡು ಚೆನ್ನಾಗಿ ಕಾಳಜಿ ಮಾಡೋದ್ರಿಂದ ನಿಮ್ಮ ಕೂದಲು ತುಂಡಾಗುವುದಿಲ್ಲ ಹಾಗೂ ಕೂದಲಲ್ಲಿ ಧೂಳು ಕೊಳೆ ಸೇರ್ಕೊಂಡು ಕೂದಲು ಉದುರೋದು ಕೂಡ ತಪ್ಪತ್ತೆ. ಕೂದಲನ್ನ ಚೆನ್ನಾಗಿ ಬಾಚಿಕೊಂಡ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಪುದೀನಾ hair pack ಅನ್ನ ನಿಧಾನವಾಗಿ ನಿಮ್ಮ ಕೂದಲಿಗೆ ಎಳೆ ಎಳೆಯಾಗಿ ಹಚ್ಚಿಕೊಳ್ಳಿ. ಕೂದಲನ್ನ ಚೆನ್ನಾಗಿ ಬಿಡಿಸಿಕೊಂಡು ಕೂದಲ ಬುಡಕ್ಕೂ ಸೇರಿ pack ಹಚ್ಚಿಕೊಳ್ಳಿ. hair ಪ್ಯಾಕ್ಗೆ ಬಳಸಲಾದ ಪುದೀನ ಒಂದು anti fungal hair care product. ಇದರಲ್ಲಿರುವ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ನಿಮ್ಮ ಡ್ಯಾಂಡ್ರಫ್ ಸಮಸ್ಯೆಯನ್ನ ಪರಿಹರಿಸಿ ಕೂದಲು ಉದುರೋದನ್ನ ತಡೆಯುತ್ತೆ. ಮಾತ್ರವಲ್ಲ, ಕೂದಲಿಗೆ ಒಳ್ಳೆಯ ಸುವಾಸನೆ ಕೊಡುತ್ತೆ. ಇನ್ನು ಬಾಳೆಹಣ್ಣು ನಿಮ್ಮ ಕೂದಲಿನ ಬೇರುಗಳನ್ನ ಬಲಪಡಿಸುತ್ತೆ. ಬಾಳೆಯ ಹಣ್ಣು ಪೊಟ್ಯಾಷಿಯಂನಿಂದ ಸಮೃದ್ಧವಾಗಿದ್ದು ಇದು ನಿಮ್ಮ ಕೂದಲುಗಳನ್ನ ಡ್ಯಾಮೇಜ್ನಿಂದ ಕಾಪಾಡುತ್ತೆ ಹಾಗೂ ಕೂದಲು ಕವಲೊಡೆಯೋದನ್ನ ತಡೆಯುತ್ತೆ. hair ಪ್ಯಾಕ್ಗೆ ಬಳಸಲಾದ ಮೊಸರು ನಿಮ್ಮ ಕೂದಲನ್ನ ಮಾಯಿಶ್ಚರೈಸ್ ಮಾಡುತ್ತೆ ಹಾಗೂ ಕೂದಲಿನ ಬುಡವನ್ನ ಬಲವಾಗಿಸಿ ಕೂದಲು ಉದುರೋದನ್ನ ತಡೆಯುತ್ತೆ. ಡ್ಯಾಂಡ್ರಫ್ ಸಮಸ್ಯೆಗೆ ಮೊಸರು ಒಂದು ಸೂಕ್ತ ಪರಿಹಾರ. hair ಪ್ಯಾಕ್ನಲ್ಲಿ ಬಳಸಲಾದ ಸಾಮಗ್ರಿಗಳೆಲ್ಲವೂ ಕೂಡ hair ಕೇರ್ಗೆ ಸಂಬಂಧಪಟ್ಟದ್ದಾಗಿದ್ದು ನೀವು ಯಾವುದೇ ಆತಂಕವಿಲ್ಲದೆ ಈ pack ಅನ್ನ ಬಳಸಿಕೊಳ್ಳಬಹುದು. pack ಹಚ್ಚಿಕೊಂಡ ಮೇಲೆ ಸ್ವಲ್ಪ ಹೊತ್ತು ಹೆಡ್ ಮಸಾಜ್ ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗಿ ನಿಮಗೆ ರಿಲೀಫ್ ಅನ್ಸುತ್ತೆ.
pack ಹಚ್ಚಿಕೊಂಡ ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹೊತ್ತು ಹಾಗೆ ಒಣಗೋದಕ್ಕೆ ಬಿಡಿ. 2 ಗಂಟೆಯ ನಂತರ ನೀವು ಶಾಂಪೂ ಬಳಸಿ hair ವಾಶ್ ಮಾಡ್ಕೊಳ್ಬಹುದು. ಇನ್ನು ಕೂದಲಿನ ಸಮಸ್ಯೆ ಇರುವ ಪುರುಷರು ಕೂಡ ಈ hair pack ಅನ್ನ ಹಚ್ಚಿಕೊಳ್ಬಹುದು. ಮೊದಲಿಗೆ ಒಂದು ಮಿಕ್ಸಿ ಜಾರ್ನಲ್ಲಿ 1/4 ಕಪ್ನಷ್ಟು ಮೊಸರು, 2 ಬಾಳೆಹಣ್ಣಿನ ಚೂರು, 1 ಕಪ್ ಪುದೀನ ಹಾಗೂ 1 ಮೊಟ್ಟೆಯ ಬಿಳಿಯ ಭಾಗವನ್ನ ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಕೂದಲನ್ನ ದಟ್ಟವಾಗಿಸುವ ಪುದೀನಾ ಬನಾನಾ hair pack ready. ರೆಡಿಯಾದ hair pack ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ. ಅದಾದ್ಮೇಲೆ ನೀವು ಮೊದಲು ನಿಮ್ಮ ಕೂದಲನ್ನ ಚೆನ್ನಾಗಿ ಬಾಚಿಕೊಂಡು ಸಿಕ್ಕನ್ನ ಬಿಡಿಸಿಕೊಳ್ಳಿ. ಕೂದಲನ್ನ ಚೆನ್ನಾಗಿ ಬಾಚಿಕೊಂಡ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ hair pack ಅನ್ನ ನಿಧಾನವಾಗಿ ನಿಮ್ಮ ಕೂದಲಿಗೆ ಎಳೆ ಎಳೆಯಾಗಿ ಹಚ್ಚಿಕೊಳ್ಳಿ. ಕೂದಲನ್ನ ಚೆನ್ನಾಗಿ ಬಿಡಿಸಿಕೊಂಡು ಕೂದಲ ಬುಡಕ್ಕೂ ಸೇರಿ pack ಹಚ್ಚಿಕೊಳ್ಳಿ. hair ಪ್ಯಾಕ್ಗೆ ಬಳಸಲಾದ ಪುದೀನ ಒಂದು anti fungal hair care product. ಇದರಲ್ಲಿರುವ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ನಿಮ್ಮ ಡ್ಯಾಂಡ್ರಫ್ ಸಮಸ್ಯೆಯನ್ನ ಪರಿಹರಿಸಿ ಕೂದಲು ಉದುರೋದನ್ನ ತಡೆಯುತ್ತೆ. ಮಾತ್ರವಲ್ಲ, ಕೂದಲಿಗೆ ಒಳ್ಳೆಯ ಸುವಾಸನೆ ಕೊಡುತ್ತೆ. ಇನ್ನು ಬಾಳೆಯ ಹಣ್ಣು ನಿಮ್ಮ ಕೂದಲಿನ ಬೇರುಗಳನ್ನ ಬಲಪಡಿಸುತ್ತೆ. ಬಾಳೆಯ ಹಣ್ಣು ಪೊಟ್ಯಾಷಿಯಂನಿಂದ ಸಮೃದ್ಧವಾಗಿದ್ದು ಇದು ನಿಮ್ಮ ಕೂದಲನ್ನ ಡ್ಯಾಮೇಜ್ನಿಂದ ಕಾಪಾಡುತ್ತೆ ಹಾಗೂ ಕೂದಲು ಕವಲೊಡೆಯೋದನ್ನ ತಡೆಯುತ್ತೆ. pack ಹಚ್ಚಿಕೊಂಡ ಮೇಲೆ ಸ್ವಲ್ಪ ಹೊತ್ತು ಹೆಡ್ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗಿ ನಿಮಗೆ ರಿಲೀಫ್ ಸಿಗುತ್ತೆ. pack ಹಚ್ಕೊಂಡ ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಕಾಲ ಹಾಗೆ ಒಣಗೋದಕ್ಕೆ ಬಿಡಿ. 2 ಗಂಟೆಯ ನಂತರ ನೀವು ಶಾಂಪೂ ಬಳಸಿ hair ವಾಶ್ ಮಾಡ್ಕೊಳ್ಬಹುದು. ಇನ್ನು ಕೂದಲಿನ ಸಮಸ್ಯೆ ಇರುವ ಪುರುಷರು ಕೂಡ ಈ hair pack ಅನ್ನ ಹಚ್ಕೊಳ್ಬಹುದು.
ಕಣ್ರೆಪ್ಪೆ ಬೆಳವಣಿಗೆಗೆ ಅರ್ಧ ಟೀ ಸ್ಪೂನ್ ವಿಟಮಿನ್ ಇ ಆಯಿಲ್ಗೆ 1 ಟೀ ಸ್ಪೂನ್ ಆಲಿವ್ ಆಯಿಲ್ ಸೇರಿಸಿ ಚೆನ್ನಾಗಿ ಕಲಸಿ ರಾತ್ರಿ ಮಲಗುವ ಮೊದಲು ರೆಪ್ಪೆಗಳಿಗೆ ಹಚ್ಚಿಕೊಳ್ಳುವುದರಿಂದ ಒಂದೆರಡು ವಾರಗಳಲ್ಲಿ ನಿಮ್ಮ ಕಣ್ರೆಪ್ಪೆಗಳು ಉದ್ದವಾಗಿ ಬೆಳೆಯುತ್ತದೆ.
ನೋಡಿದ್ರಿ ಅಲ್ವಾ, ಪುದೀನಾ ಬನಾನಾ hair pack ಹಾಕೊಳ್ಳೋದ್ರಿಂದ ಎಷ್ಟೆಲ್ಲ ಉಪಯೋಗಗಳಿವೆ ಅಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.